ಧೈರ್ಯವಾಗಿ ಠಾಣೆಗೆ ಬನ್ನಿ, ದೂರು ನೀಡಿ: ಡಿವೈಎಸ್ಪಿ ಲಕ್ಷ್ಮಯ್ಯ. ಸಣ್ಣಪುಟ್ಟ ಸಮಸ್ಯೆಗಳನ್ನು ನಿಮ್ಮ ಭಾಗದಲ್ಲಿರುವ ಹಿರಿಯರ ಸಮ್ಮುಖದಲ್ಲಿ ಬಗೆಹರಿಸಿಕೊಳ್ಳಿ. ವಿನಾಕಾರಣ ಪೊಲೀಸ್ ಠಾಣೆಗೆ ದೂರು ನೀಡುವುದು, ಕೋರ್ಟ್ಗೆ ಸಮಯ ವೆಚ್ಚ ಮಾಡುವುದು ಬೇಡವೆಂದು ಡಿವೈಎಸ್ಪಿ ಲಕ್ಷ್ಮಯ್ಯ ತಿಳಿಸಿದ್ದಾರೆ. kgf ಜಿಲ್ಲಾ ಪೊಲೀಸ್ ವತಿಯಿಂದ ಆಂಡರ್ಸನ್ಪೇಟೆ ಶ್ರೀರಾಮ ಮಂದಿರದಲ್ಲಿ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಲಕ್ಷ್ಮಯ್ಯ, ಜನಸಾಮಾನ್ಯರಲ್ಲಿ ಪೊಲೀಸ್ ಇಲಾಖೆ ಬಗ್ಗೆ ವಿಶ್ವಾಸ ನಂಬಿಕೆ ಮೂಡಿಸುವ ನಿಟ್ಟಿನಲ್ಲಿ ರಾಜ್ಯ ಕೇಂದ್ರ ವಲಯ ಐಜಿಪಿ ಹಾಗೂ ಇಲಾಖೆಯ ಹಿರಿಯ ಅಧಿಕಾರಿಗಳು ಪ್ರತಿ ತಿಂಗಳು ಜನಸಂಪರ್ಕ ಸಭೆಗಳನ್ನು ಆಯೋಜನೆ ಮಾಡಬೇಕು ಎಂಬ ಆದೇಶದ ಮೇರೆಗೆ ಜನಸಂಪರ್ಕ ಸಭೆಗಳನ್ನು ಪ್ರತಿಯೊಂದು ಠಾಣಾ ವ್ಯಾಪ್ತಿಯಲ್ಲಿ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಸಣ್ಣಪುಟ್ಟ ಸಮಸ್ಯೆಗಳನ್ನು ನಿಮ್ಮ ಭಾಗದಲ್ಲಿರುವ ಹಿರಿಯರ ಸಮ್ಮುಖದಲ್ಲಿ ಬಗೆಹರಿಸಿಕೊಳ್ಳಿ, ವಿನಾಕಾರಣ ಪೊಲೀಸ್ ಠಾಣೆಗೆ ಮೆಟ್ಟಿಲೇರುವುದು ಬೇಡ ಎಂದು ಕರೆ ನೀಡಿದ್ದಾರೆ.
ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಅಂಡರ್ಸನ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜಿಲ್ಲಾ ಪೊಲೀಸ್ ವತಿಯಿಂದ ಮಾನ್ಯ ಪೊಲೀಸ್ ಅಧೀಕ್ಷಕರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಪ್ರತಿ ತಿಂಗಳು ಒಂದು ಜನಸಂಪರ್ಕ ಸಭೆಯನ್ನು ಆಯೋಜಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆ ಸ್ಥಳದಲ್ಲಿ ಆಲಿಸಿ ಆ ಒಂದು ಕುಂದುಕೊರತೆಗಳಿಗೆ ಪರಿಹಾರಗಳನ್ನು ಹುಡುಕುವ ನಿಟ್ಟಿನಲ್ಲಿ ಈ ಒಂದು ಜನಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿ ಮಾನ್ಯ ಎಸ್ ಪಿ ಸರ್ ಅವರ ಒಂದು ನಿರ್ದೇಶನದ ಮೇರೆಗೆ ಇವತ್ತು ಇಲ್ಲಿ ಅಂಡರ್ಸನ್ಪೇಟೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ, ಈ ಕಾರ್ಯಕ್ರಮಗಳ ಮುಖ್ಯ ಉದ್ದೇಶ ಸುಮ್ಮನೆ ಬಂದು ನಿಮ್ಮೊಂದಿಗೆ ಒಂದು ಅರ್ಧ ಗಂಟೆ ಕಳೆದು ಬಿಟ್ಟು ಒಂದು ಸೈನ್ ತಗೊಂಡು ಬರ್ಕೊಂಡು ಹೋಗುವುದಲ್ಲ. ನಮ್ಮ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾದಂತಹ ಮಾನ್ಯ ಡಿ ಜಿ ಸರ್ ಮತ್ತೆ I G P sir ಅವರು ಸಾರ್ವಜನಿಕರ ಒಂದು ಯೋಗಕ್ಷೇಮ ಮತ್ತೆ ಅವರ ಸುರಕ್ಷತೆ, ಹೆಣ್ಣು ಮಕ್ಕಳ ಸುರಕ್ಷತೆ ಮತ್ತೆ ಹಿರಿಯ ನಾಗರಿಕರ ಸುರಕ್ಷತೆ ಬಗ್ಗೆ ಅತ್ಯಂತ ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ಸಾರ್ವಜನಿಕರ ನೆಮ್ಮದಿಯಾಗಿ ಬದುಕಬೇಕು ಅನ್ನೋ ಒಂದು ಇಚ್ಛೆ ಇಟ್ಕೊಂಡು, ಉದ್ದೇಶ ಇಟ್ಕೊಂಡು ಸುಮಾರು ಒಂದು ಆದೇಶಗಳನ್ನು ಹೊರಡಿಸಿದ್ದಾರೆ. ಆ ಒಂದು ಆದೇಶಗಳ ಅನುಸಾರ ಇವತ್ತು ನಾವು ನಿಮ್ಮ ಮುಂದೆ ಬಂದು ನಿಮ್ಮ ಒಂದು ಕುಂದುಕೊರತೆಗಳನ್ನು ಆಲಿಸಿ ಈ ಸಭೆಯಲ್ಲಿ ನೀವು ಕೊಟ್ಟಂತಹ ಒಂದು ಕುಂದುಕೊರತೆಗಳ ಬಗ್ಗೆ ಅದಕ್ಕೆ ಪರಿಹಾರವನ್ನು ಒಂದು ಹುಡುಕುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ನಮ್ಮ ಮೇಲಾಧಿಕಾರಿಗಳ ಆದೇಶ. ಇವತ್ತು ತಾವೆಲ್ಲರೂ ಏನು ಕುಂದುಕೊರತೆಗಳನ್ನ ಸುಮಾರು ಜನ ಹೇಳಿದ್ದೀರಿ, ಅದನ್ನ ಎಲ್ಲನೂ ನಮ್ಮ ಪಿ ಎಸ್ ಐ ಅವರು ನೋಟ್ ಮಾಡ್ಕೊಂಡಿದ್ದಾರೆ, ನಮ್ಮ ಗಮನಕ್ಕೂ ಬಂದಿದೆ. ಪ್ರಥಮ ಆದ್ಯತೆಯಾಗಿ ನೀವು ಒಂದು ಏನು ಕಂಪ್ಲೇಂಟ್ಸ್ ಕೊಟ್ಟಿದ್ದೀರಿ ಅದನ್ನು ನಾವು ಪರಿಹಾರ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಪೊಲೀಸ್ ಇಲಾಖೆಯ ಮುಖ್ಯ ಉದ್ದೇಶ ಸಾರ್ವಜನಿಕರ ಸುರಕ್ಷೆ, ರಕ್ಷಣೆ ಮಾಡುವುದು ನಮ್ಮ ಮುಖ್ಯ ಉದ್ದೇಶ. ಆ ನಿಟ್ಟಿನಲ್ಲಿ ರಕ್ಷಣೆ ಮಾಡಬೇಕಂದ್ರೆ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರ ಒಂದು ಸಹಕಾರ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಮ್ಮ ಪೊಲೀಸ್ ಇಲಾಖೆ ಮೊದಲನೇದಾಗಿ ಬಯಸ್ತಾ ಇದೆ. ತಾವೆಲ್ಲರೂ ಒಳ್ಳೆಯ ಸಹಕಾರ ಕೊಡ್ತಾ ಇದ್ದೀರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಸಂವಿಧಾನ ಪ್ರತಿಯೊಬ್ಬರಿಗೂ ಎಲ್ಲ ಹಕ್ಕುಗಳನ್ನ ಕೊಟ್ಟಿದೆ. ಅದೇ ರೀತಿ ಮೂಲಭೂತ ಹಕ್ಕುಗಳು ಯಾವ ರೀತಿ ನಮಗೆ ಸಂವಿಧಾನ ಕೊಟ್ಟಿದೆಯೋ ನಮ್ಮ ಮೂಲಭೂತ ಕರ್ತವ್ಯಗಳು ಇದೆ. ಪ್ರತಿಯೊಬ್ಬರು ಹಕ್ಕುಗಳನ್ನ ಮಾತ್ರ ನಾವು ಎಂಜಾಯ್ ಮಾಡೋದಿಲ್ಲ, ನಮ್ಮ ಕರ್ತವ್ಯಗಳನ್ನು ನಾವು ಮಾಡಬೇಕು ಅಂತೇಳಿ ಏನೇನು ಮೂಲಭೂತ ಕರ್ತವ್ಯಗಳಿದೆ ಅದನ್ನ ಎಲ್ಲ ಮೊದಲನೇದಾಗಿ ಅರ್ಥ ಮಾಡಿಕೊಂಡು ತಾವೆಲ್ಲರೂ ಆ ಕರ್ತವ್ಯಗಳನ್ನು ನಿಭಾಯಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿಯನ್ನು ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಕಾನೂನು, ಸರ್ಕಾರಗಳು ಕಾನೂನು ಮಾಡ್ತದೆ. ಆ ಕಾನೂನು ಮಾಡಿದಾಗ ಅದನ್ನು ಇಂಪ್ಲಿಮೆಂಟ್ ಮಾಡುವಂತಹ ಒಂದು ಜವಾಬ್ದಾರಿ ಸಂಬಂಧಪಟ್ಟ ಇಲಾಖೆಗಳ ಮೇಲೆ ಇರುತ್ತೆ. ಆ ಇಂಪ್ಲಿಮೆಂಟೇಷನ್ ಅಂದ್ರೆ ಜಾರಿ ಮಾಡುವಂತಹ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಒಂದು ಯಾವ ರೀತಿ ನೀವು ಅದನ್ನು ಅಂಗೀಕರಿಸ್ತೀರಿ, ಯಾವ ರೀತಿ ನೀವು ಅದನ್ನ ಅರ್ಥ ಮಾಡ್ಕೋತೀರಿ ಅನ್ನೋದ್ರ ಮೇಲೆ ಆ ಒಂದು ಕಾನೂನು ಉತ್ತಮ ರೀತಿಯಲ್ಲಿ ಜಾರಿ ಆಗುತ್ತೆ. ಸಮಾಜದಲ್ಲಿ ಅದರ ಬಗ್ಗೆ ಮೊದಲನೇದಾಗಿ ಅರಿವು ಬೇಕು. ಯಾವುದೇ ಒಂದು ಕಾನೂನು ಬಗ್ಗೆ ನಮಗೆ ಅರಿವಿಲ್ಲ ಅಂದ್ರೆ ಆ ಕಾನೂನು ಇದ್ದು ವೇಸ್ಟ್. ಹಂಗಾಗಿ ನಾವು ಕಾನೂನು ಮಾಡಿದ ಮೇಲೆ ಅದನ್ನು ತಿಳ್ಕೋಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಒಂದು ಜವಾಬ್ದಾರಿ. ಕಾನೂನು ಯಾರು ತಿಳಿ ಏನು ಸಮಾಜದಲ್ಲಿ ಏನು ನಡೀತದೆ ಅದನ್ನು ಪ್ರಶ್ನೆ ಮಾಡುವಂತಹ ಒಂದು ಧೈರ್ಯ ನಮ್ಮೆಲ್ಲರಿಗೂ ಬರುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಮ್ಮ ಜಿಲ್ಲಾ ಪೊಲೀಸರ ಒಂದು ಪ್ರಮುಖ ಉದ್ದೇಶ kgf police ಜಿಲ್ಲಾ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ನೆಮ್ಮದಿಯಾಗಿರಬೇಕು. ಅವರ ಒಂದು ನೆಮ್ಮದಿಗೆ ಯಾವುದೇ ರೀತಿಯಾದಂತಹ ಭಂಗ ತರಬಾರದು, ಭಂಗ ಉಂಟಾಗಬಾರದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ಮಾನ್ಯ ಎಸ್ ಪಿ ಸಾಹೇಬರ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ. ಅದಕ್ಕೆ ಆ ಒಂದು ಕಾರ್ಯಪ್ರವೃತ್ತರಾಗಬೇಕು ಅಂದ್ರೆ ನೀವೆಲ್ಲರೂ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಮೊದಲನೇದಾಗಿ ಮಾನ್ಯ ಎಸ್ ಪಿ ಸಾಹೇಬರು ರೌಡಿ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಬಹಳ ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅವರ ಒಂದು ಮಾರ್ಗದರ್ಶನದಲ್ಲಿ ಕರ್ತವ್ಯವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಒಂದು ರೌಡಿ ಚಟುವಟಿಕೆಗಳನ್ನ ನಿಗ್ರಹ ಮಾಡೋದಾಗ್ಲಿ, ರೌಡಿಗಳಿಗೆ ನಾವು ಬರೀ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿ ಅವರಿಗೆ ಕೇಸುಗಳು ಹಾಕಿದ ತಕ್ಷಣ ಈ ಅವರ ಅವರೆಲ್ಲ ಪರಿವರ್ತನೆ ಆಗ್ತಾರ ಅನ್ನೋದು ತಪ್ಪು. ಅವ್ರಿಗೆ ಒಂದು ಮನ ಪರಿವರ್ತನೆ ಆಗ್ಬೇಕು ಅಂತ ಹೇಳಿ.
ಅಂದರೆ ಕೋಲಾರ ಜಿಲ್ಲಾ ಮಾನವ ಹಕ್ಕು ಅಧ್ಯಕ್ಷರು. ನನಗೆ ಏನು ಸಂತೋಷ ಅಂದರೆ ಕೆ ಜಿ ಎಫ್ಗೆ ಇಂಥ ಎಸ್ ಪಿ ಬಂದಿದ್ದಾರಂತೆ ನನಗೆ ತುಂಬ ಸಂತೋಷ ಆಗಿದೆ. ಜನರು ಕೂಡ ತುಂಬ ಎಸ್ ಪಿ ಬಂದು ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರಂತೆ. ಜನರ ಹೊರಗೆ ಕೂಡ ನಾನು ಇದು ಮಾಡಿದ್ದೀನಿ. ಒಬ್ಬ ಒಬ್ಬ ಅಫಿಷಿಯಲು ವ್ಯಾಪಾರಿಗಳೆಲ್ಲ ಹೇಳ್ತಾ ಇದ್ದಾರೆ, ಎಸ್ ಪಿ ತುಂಬ ಚೆನ್ನಾಗಿ ಬಂದಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರಂತೆ. ನಾನು ಅಲ್ಲಿ ಅಲ್ಲಿ ಮಾಡ್ತೀನಿ, ಹೋಗಿ ಏನೋ ಸಮಾಚಾರ ಅಂತ ನೋಡ್ತೀನಿ. ಚೆನ್ನಾಗಿ ತುಂಬ ಚೆನ್ನಾಗಿ ಒಂದು ಎಸ್ ಪಿ ಬಂದು ಸಾಹೇಬರು ಬಂದಿದ್ದಾರಂತೆ. ಅದೇ ರೀತಿ ನಮ್ಮ ಆಂಡರ್ಸನ್ ಪೇಟ್ನಲ್ಲಿ ಇವಾಗ ಪೊಲೀಸರು ಕೂಡ ತುಂಬ ಚೆನ್ನಾಗಿ ಇದು ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮಾರ್ಕೆಟ್ನಲ್ಲಿ ಒಂದು ಪೊಲೀಸ್ ಕೊಡಬೇಕು. ಯಾಕಂದ್ರೆ ಆವಾಗ ಆವಾಗ ಮಾರ್ಕೆಟ್ನಲ್ಲಿ ಕುಡ್ಕೊಂಡು ತುಂಬ ಗಲಾಟೆ ಮಾಡ್ತಾರೆ, ಅದು ತುಂಬ ಇದು ನಡ್ತಾ ಇದೆ, ಅದು ಮಾಡ್ಬೇಕು ನನಗೆ. ಇನ್ನೊಂದು ಏನಂದ್ರೆ ನಮ್ಮ ಆಂಡರ್ಸನ್ ಪೇಟ್ಗೆ ಯಾವ ಬಸ್ಸು ಕೂಡ ಬರೋದಿಲ್ಲ. ಅಲ್ಲಿ ಪೊಲೀಸವರು ಕಂಟ್ರೋಲ್ ಮಾಡಿದ್ರೆ ಅಲ್ಲಿ ಆ ಕಡೆ ಹೋಗ್ತಾರೆ, ಇಲ್ಲಿ ಕಂಟ್ರೋಲ್ ಮಾಡ್ತಾರೆ ಈ ಕಡೆ ಹೋಗ್ತಾರೆ. ಈಗ ಆಂಧ್ರ ಬಸ್ಸು ಎಲ್ಲ ತುರು ಹೋಗ್ತಾರೆ, ಭಾರತಿ ಬಸ್ಸು ಎಲ್ಲ ತುರು ಹೋಗ್ತಾರೆ. ಯಾವ ಬಸ್ಸು ಕೂಡ ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋದಿಲ್ಲ. ಅದರಿಂದ ಟ್ರಾಫಿಕ್ ತುಂಬಾ ಕಷ್ಟ ಆಗುತ್ತೆ. ಬಸ್ ಸ್ಟ್ಯಾಂಡ್ ಇದ್ದು ಕೂಡ ಬಸ್ ಸ್ಟ್ಯಾಂಡ್ ಒಳಗೆ ಇರೋದಿಲ್ಲ. ಅದಕ್ಕೆ ಎಲ್ಲ ಬಸ್ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ ಬರ್ಬೇಕಂತೆ ಮಾನ್ಯ ಎಸ್ ಪಿ ಸಾಹೇಬರಿಗೆ ನಾನು ಬೇಡ್ಕೊಳ್ತೀನಿ. ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಇದೆ, ಇದ್ದಿ ಕೂಡ ಪಬ್ಲಿಕ್ಗೆ ಕೂಡ ತೊಂದರೆ ಆಗ್ತಾ ಇದೆ, ಪೊಲೀಸ್ ಅವ್ರಿಗೆ ಕೂಡ ತೊಂದರೆ ಆಗ್ತಾ ಇದೆ. ಅದು ತಾವು ಮಾಡ್ಬೇಕಂತ ನಾನು ಹೇಳ್ಕೊತೇನೆ. ಆಂಧ್ರ ಸರ್ಟಿಫಿಕೇಟ್ ತುಂಬಾ ಬಡವರ ಜನರು ಬಳತಾ ಇರೋದು. ಆ ಬಡವರ ಜನರು ಬಾಳ್ಬೇಕಂದ್ರೆ ಈ ರೌಡಿ ಜನ, ಅದು ಗಂಜಾ ಗಿಂಜಾ ಎಲ್ಲ ನಡೀತಾ ಇತ್ತು. ಅದು ಕಮ್ಮಿ ಇವಾಗ ಆಗ್ತಾ ಇದೆ. ಇದೇ ರೀತಿ ಸ್ವಲ್ಪ ಇದು ಮಾಡಿದ್ರೆ ನಮ್ಮ ನಮ್ಮ ಪರವಾಗಿ ಧನ್ಯವಾದ ಕೇಳಿಕೊಂಡು ನಮ್ಮ ಎರಡು ಮಾತು ಕೊಟ್ಟಿದ್ದಕ್ಕೋಸ್ಕರ ಜೈ ಹಿಂದ್, ಜೈ ಕರ್ನಾಟಕ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನನ್ನ ಹೆಸರು ಮಾಲಾ ಅಂತ. ನಾನು ಬ್ಯಾಟರಾಯನಹಳ್ಳಿಯಿಂದ ಬಂದಿದ್ದೀನಿ. ನನಗೆ ಚೀಟಿ ಅಮೌಂಟ್ ಸ್ವಲ್ಪ ಬರಬೇಕು, ಅದನ್ನು ಕೊಡ್ಬೇಕಂತ ನಾನು
ಹೇಳಿ ಮಾತಾಡಿ.
ಸ್ವಲ್ಪ ಚೀಟಿ ಅಮೌಂಟ್ ಕೊಟ್ಟಿದ್ದೀವಿ ಒಬ್ಬರಿಗೆ, ಅವ್ರು ಕೊಡಬೇಕು, ಕೊಡಿಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಸ್ವಲ್ಪ ನ್ಯಾಯ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ ಸರ್.
ನಿಮ್ಮ ಹೆಸರೇನಮ್ಮ?
ಯಾರು ಯಾರಮ್ಮ?
ನನ್ನ ಹೆಸರು ಮಾಲಾ. ಅವ್ರು ಇವಾಗ ಕೊಟ್ಬಿಟ್ಟಿದ್ದೀನಿ, ಕೊಡೋಷ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಅಮ್ಮ, ಯಾವ ಊರಮ್ಮ?
ಬ್ಯಾಟರಾಯನಹಳ್ಳಿ. ನನ್ನ ಹೆಸರು ಮಾಲಾ.
ಬೇಡ್ರ. ಅವ್ರು ಯಾರು ಯಾರ ಹತ್ರ?
ಬ್ಯಾಟರಾಯನಹಳ್ಳಿ ಅವರೇ ಅವರು.
ಅವ್ರ ಹೆಸರು?
ಅಶೋಕ್ ಅಶೋಕ್ ಹಾಂ, ಮಾಡಿದ್ದೀನಿ ಸರ್.
ಅಲ್ಲ, ಹೀಗೆ ಕಂಪ್ಲೇಂಟ್ ಮಾಡಿದ್ರೆ?
ಎಷ್ಟು ತಿಂಗ್ಳು ಕಟ್ಟಿದ್ರಮ್ಮ?
ಸರ್, ಲಾಸ್ಟ್ ಗಂಟ ಕಟ್ಟಿದ್ದೀವಿ ಸರ್ ನಾವು.
ಎಷ್ಟು ಅಮೌಂಟು?
ಅಮೌಂಟ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಬೇರೆ ತಗೊಂತಾರೆ. ಅವ್ರಿಗೆ ಮನೆ ಇಲ್ಲ, ಬಾಡಿಗೆ ಮನೇಲಿದ್ದಾರೆ ಅವರು.
ఒక ఒక లక్ష రూపాయలు తీసుకున్నారు సార్. ఇల్లు కట్టిస్తామని తీసుకున్నారు.
ಬಟ್ ಮನೆನೂ ಇಲ್ಲ ಅವ್ರಿಗೆ. ಕೊಡಿ ಸರ್ ಕೊಡ್ತೀನಿ, ಅವಾಗ ಮನೆ ಕಟ್ಟುವಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದುವರೆಗೂ ಸೆಟಲ್ ಮಾಡಿಲ್ಲ ಅವರು. ಇವಾಗ ಕೇಳಿದ್ರೆ ನಾನು ಕೊಟ್ಟು ಕೊಟ್ಟಿದ್ದೀನಿ, ಜಗಳಕ್ಕೆ ಬರ್ತಾರೆ, ಏನೇನೋ ಹೇಳಿ ಜಗಳಕ್ಕೆ ಬರ್ತಾರೆ ನಮ್ಮ ಮೇಲೆ ಸರ್ ಇವಾಗ ಅವರು.
పోతే జగడానికి వస్తారు. మా దగ్గర ఏమీ ప్రూఫ్ లేదు సార్. సీట్ కట్టిండే వాళ్ళే ప్రూఫ్లు.
ಸರಿ.